ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ರೂಪಾಯಿ ಹಣ ಡೈರೆಕ್ಟ್ ಆಗಿ ಬ್ಯಾಂಕ್ಗೆ ಜಮೆ ಆಗ್ತಾ ಇದೆ. ಮತ್ತೆ ಎರಡು ಸಾವಿರ ರೂಪಾಯಿ ಯಾವಾಗ ಜಮೆ ಆಗುತ್ತೆ? ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಬಗ್ಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್, ದೊಡ್ಡ ಸಿಹಿ ಸುದ್ದಿ. ಎಲ್ಲಾ ಗೃಹಲಕ್ಷ್ಮಿಯರಿಗೆ ಬಂಪರ್ ಗುಡ್ ನ್ಯೂಸ್ ಆಗಿರೋದ್ರಿಂದ ವಿಡಿಯೋಗೆ ಲೈಕ್ ಮಾಡಿ. ಆದ್ರೆ ವೀಕ್ಷಕರೇ, ಇಂಥ ಬಿ ಪಿ ಎಲ್ ಕಾರ್ಡ್ ಇದ್ದ ಗೃಹಲಕ್ಷ್ಮಿಯರಿಗೆ ಹಣ ಬರಲ್ಲ. ಮತ್ತೆ ವೀಕ್ಷಕರೇ, ಇಲ್ಲಿ ಬಿ ಪಿ ಎಲ್ ಕಾರ್ಡ್ಗೆ ಯಾರು ಅನರ್ಹರು ಅಂದ್ರೆ ಸರ್ಕಾರ ಮಾನದಂಡಗಳನ್ನ ನಿಗದಿ ಮಾಡಿದೆ. ಮತ್ತೆ ತುಂಬಾ ಜನರಿಗೆ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಇಂಥವರಿಗೆ ದಂಡ ಕೂಡ ಹಾಕಲು ಸರ್ಕಾರ ನಿರ್ಧಾರ ಮಾಡಿದೆ. ಅಂದ್ರೆ ದಂಡ ಹಣವನ್ನ ವಸೂಲಿ ಮಾಡಲು ಕೂಡ ನಿರ್ಧಾರ ಮಾಡಲಾಗಿರುವಂತದ್ದು. ಅದು ಯಾರಿಗೆ ಅಂತಾನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮತ್ತೆ ವೀಕ್ಷಕರೇ, ಇಲ್ಲಿ ಸ್ವಲ್ಪ ಎಡವಟ್ಟಾಗಿರೋದ್ರಿಂದ ಈ ಬಾರಿ ತುಂಬಾ ಜನರಿಗೆ ಗೃಹ ಜ್ಯೋತಿ ಫ್ರೀ ವಿದ್ಯುತ್ ಸಿಗ್ತಾ ಇಲ್ಲ ಅಂತಾನು ಕೂಡ ಹೇಳಲಾಗ್ತಾ ಇದೆ. ಎದಕ್ಕಪ್ಪ ಅಂದ್ರೆ ಇದರ ಹಿಂದೆ ಇರೋ ಕಾರಣ ಏನಂತ ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಉಚಿತ ವಿದ್ಯುತ್ ಬಿಲ್, ನಿಮಗೂ ಕೂಡ ವಿದ್ಯುತ್ ಬಿಲ್ ಬರ್ತಾ ಇದ್ದಿಲ್ಲ, ನೀವು ಕೂಡ ಗೃಹ ಜ್ಯೋತಿ ಸ್ಕೀಮ್ ಅಡಿಯಲ್ಲಿ ಬರ್ತಾ ಇದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತೆ U H I D sticker ಅಂಟಿಸಿದ್ರೆ ನಿಮ್ಮ ಮನೆ ಗೋಡೆಗಳ ಮೇಲೂ ಕೂಡ ಈಗಾಗಲೇ ಶಿಕ್ಷಕರು ನಿಮ್ಮ ಮನೆಗೆ ಬರ್ತಾ ಇದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಇನ್ ಮುಂದೆ ಇದಕ್ಕೆ ವೇಗ ಸಿಗಲಿದೆ. ಹೈಕೋರ್ಟ್ ಕಡೆಯಿಂದ ಏನು ಆದೇಶ ಬಂದಿದೆ ನೋಡೋಣ. ಮತ್ತೆ ವೀಕ್ಷಕರೇ, ಕರ್ನಾಟಕದಲ್ಲಿ ಭಾರಿ ಅಂದ್ರೆ ಭಾರಿ ಮಳೆ ಆಗಲಿದೆ. ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಎದಕ್ಕಂದ್ರೆ ಕರ್ನಾಟಕದಲ್ಲಿ ಈ ಭಾಗಗಳಲ್ಲಂತೂ ಹೆಲ್- ಹೆಚ್ಚು ಮಳೆ ಆಗೋದ್ರಿಂದ ಯೆಲ್ಲೋ ಅಲರ್ಟ್ ನೀಡಲಾಗಿದೆ. ಮತ್ತೆ ವೀಕ್ಷಕರೇ, ಮಹಿಳೆಯರಿಗೆ ಗ- ಮ- ತುಂಬಾನೇ ಸಿಹಿ ಸುದ್ದಿ. ಏರಿಕೆಯಾಗಿದ್ದ ಬಂಗಾರದ ಬೆಲೆ ಕೊಂಚ ಮಟ್ಟಿಗೆ ಇಳಿಕೆ ಕಂಡಿರುವಂತದ್ದು ವೀಕ್ಷಕರೇ. ಹೌದು, ಎಷ್ಟು ಇಳಿಕೆ ಆಗಿದೆ? ಬಂಗಾರ ಬೆಳ್ಳಿ ಖರೀದಿ ಮಾಡಲು ಇದು ಸರಿಯಾದ ಸಮಯ ಹೌದೋ ಅಲ್ವೋ ನಿಮಗೆ ನಾವು ಅದನ್ನು ಕೂಡ ಹೇಳಲಿದ್ದೇವೆ. ಈ ವಿಡಿಯೋನ ಕೊನೆ ತನಕ ನೀವು ನೋಡಬೇಕಾಗುತ್ತೆ. ಮತ್ತೆ ಎಲ್ಲಾ ಗೃಹಲಕ್ಷ್ಮಿಯವರಿಗೂ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಇನ್ನೂ ಲೈಕ್ ಮಾಡಿಲ್ಲ ಅಂದ್ರೆ ಎಲ್ಲಾ ಗೃಹಲಕ್ಷ್ಮಿಯವರು ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಮತ್ತೆ ನಿಮಗೂ ಕೂಡ ಗೃಹಲಕ್ಷ್ಮಿಯಿಂದ ಜುಲೈ ತಿಂಗಳ ಹಣ ಜಮೆ ಆಗಿದ್ರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡ್ತಾ ಎಷ್ಟು ಕಂತು ಬಾಕಿ ಇದೆ ಅದನ್ನು ಕೂಡ ಕಮೆಂಟ್ ಮಾಡಿ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ, ನಾವು ನಿಮಗೆ ಅದಕ್ಕೆ ಉತ್ತರ ಕೂಡ ಕೊಡ್ತೇವೆ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡ್ತಾ ಇರಿ. ಯಾಕಂದ್ರೆ ಇದೇ ರೀತಿ ನಿಮಗೆ ಗೃಹಲಕ್ಷ್ಮಿ ರಿಲೇಟೆಡ್ ಇಂಪಾರ್ಟೆಂಟ್ ಅಪ್ಡೇಟ್ ಬರ್ತಾ ಇರುತ್ತೆ. ದಸರಾ ಹಬ್ಬಕ್ಕೆ ಅಂತ ಈಗಾಗಲೇ ಎರಡು ಸಾವಿರ ರೂಪಾಯಿ ಹಣ ಬಿಡುಗಡೆ ಆಗಿದೆ. ಹೌದು, ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು. ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಇದು ದೊಡ್ಡ ಸಿಹಿ ಸುದ್ದಿನ ಅಂತಾನೆ ಹೇಳ್ಬಹುದು. ಹಬ್ಬಕ್ಕೆ ಅಂತ ಈಗಾಗಲೇ ಎರಡು ಸಾವಿರ ರೂಪಾಯಿ ಬಿಡುಗಡೆ ಮಾಡಿದ್ದೀವಿ ಅಂತ ಖುದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಎರಡು ತಿಂಗಳದ್ದು ಬಾಕಿ ಇದೆ, ಈಗ ಜುಲೈ ತಿಂಗಳದ್ದು ಬಿಡುಗಡೆ ಮಾಡಿದ್ದೀವಿ, ಆಗಸ್ಟ್ ತಿಂಗಳದ್ದು ಮಾತ್ರ ಬಾಕಿ ಉಳಿಯುತ್ತೆ ಅಂತ ಖುದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಆದ್ರೆ ನಮಗೆ ತುಂಬಾ ಜನ ಕಮೆಂಟ್ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಾಲ್ಕು ತಿಂಗಳಿಂದ ಎಂಟು ಸಾವಿರ ರೂಪಾಯಿ ಹಣ ಬಂದಿಲ್ಲ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹೌದಲ್ವಾ? ಎಸ್ ಆರ್ ಎಂಬುದರ ಮೂಲಕ ನಿಮಗೆ ಎಷ್ಟು ಕಂತು ಬಂದಿಲ್ಲ ನಮಗೆ ನೀವು ಕಮೆಂಟ್ ಮಾಡಿ. ಅದಕ್ಕಂದ್ರೆ ನಿಮ್ಮ ಕಮೆಂಟ್ ಇಂದ ಎಲ್ಲರಿಗೂ ಕೂಡ ಒಂದು ಉತ್ತಮ ಫೀಡ್ಬ್ಯಾಕ್ ಸಿಗುತ್ತೆ. ವೀಕ್ಷಕರೇ, ಇಲ್ಲಿವರೆಗೂ ಜೂನ್ ತಿಂಗಳವರೆಗೂ ಹಣವನ್ನ ಬಿಡುಗಡೆ ಮಾಡಲಾಗಿತ್ತು. ಎಲ್ಲರಿಗೂ ಕೂಡ ಜೂನ್ ತಿಂಗಳವರೆಗೂ ಹಣ ಬಂದಿದ್ರೆ, ಇಲ್ಲಿ ಆಲ್ಮೋಸ್ಟ್ ಕೆಲವರಿಗೆ ಜೂನ್ ತಿಂಗಳವರೆಗೂ ಹಣ ಬಂದಿಲ್ಲ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಆದ್ರೆ ಸರ್ಕಾರ ಜೂನ್ ತಿಂಗಳವರೆಗೂ ಹಣವನ್ನ ಕಳಿಸಿದ್ದೇವೆ. ಮತ್ತೆ ಇಲ್ಲಿ ಜುಲೈ ತಿಂಗಳದ್ದು, ಆಗಸ್ಟ್ ತಿಂಗಳದ್ದು ಮಾತ್ರ ಬಾಕಿ ಇದೆ. ಅದರಲ್ಲಿ ಜುಲೈ ತಿಂಗಳದ್ದು ಎರಡು ಸಾವಿರ ರೂಪಾಯಿ ಹಣವನ್ನ ರಿಲೀಸ್ ಮಾಡಿದ್ದೇವೆ ಇಪ್ಪತ್ತನೇ ತಾರೀಕಿಗೆ. ಅಂದ್ರೆ ಈ ಒಂದು ಹಣ ನಿಮಗೆ ಎರಡು ವಾರಗಳ ಸಮಯದಲ್ಲಿ.
ಅಕೌಂಟ್ಗೆ ಬಂದು ಸೇರುತ್ತೆ. ಅಂದ್ರೆ ಐದು ಅಕ್ಟೋಬರ್ ವರೆಗೂ ನೀವು ಕಾಯಬೇಕಾಗುತ್ತೆ, ಅಥವಾ ಎರಡು ಅಕ್ಟೋಬರ್ ದಸರಾ ಹಬ್ಬದ ಒಳಗಡೆ ನಿಮ್ಮ ಖಾತೆಗೆ ಈ ಒಂದು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಹಣ ಬಂದು ಸೇರಲಿದೆ ಅಂತಾನೆ ಹೇಳ್ಬೋದು. ಇನ್ನು ಆಗಸ್ಟ್ ತಿಂಗಳದ್ದು ಕೂಡ ಬಾಕಿ ಇದೆ, ಇದನ್ನು ಕೂಡ ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡೋದಾಗಿ ಭರವಸೆಯನ್ನ ಇಲ್ಲಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಇದು ಗೃಹಲಕ್ಷ್ಮಿ ರಿಲೇಟೆಡ್ ಅಪ್ಡೇಟ್ ಆಯಿತು. ಈಗ ಎರಡನೇದಾಗಿ, ಈಗ ಗೃಹ ಜ್ಯೋತಿ ಸ್ಕೀಮ್ ಅಡಿಯಲ್ಲಿ ಕೆಲವೊಬ್ಬರಿಗೆ ಉಚಿತವಾಗಿ ಬರ್ತಾ ಇದ್ದ ಕರೆಂಟ್ ಬಿಲ್ ಈ ಬಾರಿ ಬಿಲ್ ಪಾವತಿ ಮಾಡುವಂತೆ ಆ, ಬರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಎದಕ್ಕಪ್ಪ ಅಂದ್ರೆ ಈ ಒಂದು ಸಮೀಕ್ಷೆ ಏನಿದೆ ನೋಡಿ, ಅಂದ್ರೆ U H I D sticker ಅಂಟಿಸೋದ್ರಲ್ಲಿ ಬೆಸ್ಕಾಂ ಅಧಿಕಾರಿಗಳು, ಬೆಸ್ಕಾಂ ಮೀಟರ್ ರೀಡರ್ಸ್ಗಳು ಇಲ್ಲಿ ಬ್ಯುಸಿ ಆಗಿರೋದ್ರಿಂದ ಮೂವತ್ತು ದಿನಗಳ ಬಿಲ್ ಜನರೇಟ್ ಮಾಡೋ ಬದಲಾಗಿ ಮೂವತ್ತೈದರಿಂದ ನಲವತ್ತು ದಿನಗಳ ಬಳಕೆಯ ಬಿಲ್ ಅನ್ನ ಜನರೇಟ್ ಮಾಡಿರೋದ್ರಿಂದ ಗೃಹ ಜ್ಯೋತಿ ನಿಯಮ ಏನಿದೆ, ಎರಡ್ನೂರು ಯೂನಿಟ್ ಒಳಗಡೆ ಬಿಲ್ ಬಂದ್ರೆ, ಮನೆಯಲ್ಲಿ ಎರಡ್ನೂರು ಯೂನಿಟ್ ಒಳಗಡೆ ನೀವು ಆ ಎಲೆಕ್ಟ್ರಿಸಿಟಿಯನ್ನು ಯೂಸ್ ಮಾಡಿದ್ರೆ ಅವಾಗ ಮಾತ್ರ ಫ್ರೀ ಇರುತ್ತೆ. ಅದು ಬಿಟ್ಟು ಎರಡ್ನೂರು ಯೂನಿಟ್ ಮೇಲೆ ಒಂದು ಯೂನಿಟ್ ಆದ್ರೂ ಕೂಡ ಪೂರ್ತಿ ಪ್ರಮಾಣದ ಬಿಲ್ ಪಾವತಿ ಮಾಡಬೇಕು ಅಂತ ಗೃಹ ಜ್ಯೋತಿ ಸ್ಕೀಮ್ದು ನಿಯಮ ಇದೆ. ಓಕೆ, ಇಲ್ಲಿ ಏನಾಗಿದೆ ಅಂದ್ರೆ ಸ್ಟಿಕರ್ ಅಂಟಿಸುವ ಕೆಲಸದಲ್ಲಿ ಬ್ಯುಸಿ ಆಗಿದ್ರು ಮೀಟರ್ ರೀಡಿಂಗ್ ವಿಳಂಬವಾಗಿದೆ. ಗೃಹ ಜ್ಯೋತಿ ಮೀತಿ ಮ- ಮೀರಿದ ಮೀಟರ್ಗಳು ಆಗಿರೋದ್ರಿಂದ ಪೂರ್ತಿ ಬಿಲ್ ಪಾವತಿ ಮಾಡುವಂತೆ ಮನೆಗಳಿಗೆ ಇಲ್ಲಿ ಬಿಲ್ ಬಂದಿರುವಂತದ್ದು. ಅಂದ್ರೆ ಕೆಲವು ತಿಂಗಳುಗಳಿಂದ ಯಾವುದೇ ರೀತಿ ಕರೆಂಟ್ ಬಿಲ್ ನಿಮಗೆ ಬರ್ತಿರ್ ಬರ್ತಿರದೇ ಇರಬಹುದು. ಆದ್ರೆ ಈಗ ಏನಾಗಿದೆ ಅಂದ್ರೆ ಮೂವತ್ತು ದಿನಗಳ ಬಿಲ್ ಜನರೇಟ್ ಮಾಡೋ ಬದಲಿ ಮೂವತ್ತೈದರಿಂದ ನಲವತ್ತು ದಿನಗಳ ಒಂದು ಬಳಕೆಯ ಒಂದು ಲೆಕ್ಕವನ್ನು ಹಾಕಿದಾಗ ಎರಡ್ನೂರು ಯೂನಿಟ್ ಮೇಲೆ ಆಗುತ್ತೆ. ಸೊ ಅಲ್ಲಿ ಪೂರ್ತಿ ಬಿಲ್ ಪಾವತಿ ಮಾಡುವಂತೆ ಇಲ್ಲಿ ಜನರಿಗೆ ಒಂದು ಮೆಸೇಜ್ಗಳು, ಜನರಿಗೆ ಒಂದು ಬಿಲ್ಗಳು ಬಂದಿರುವಂತದ್ದು. ಹೌದು ವೀಕ್ಷಕರೇ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಮನೆ ಗುರುತಿಸಿ ಪಟ್ಟಿ ಮಾಡುವ ಕೆಲಸದಲ್ಲಿ ಬೆಸ್ಕಾಂ ಮೀಟರ್ ರೀಡರ್ಗಳು ತಲ್ಲೀನರಾಗಿದ್ದ ಪರಿಣಾಮ ಆಗಸ್ಟ್ನಲ್ಲಿ ತಡವಾಗಿ ಮೀಟರ್ ರೀಡಿಂಗ್ ನಡೆದಿದ್ದು, ಹೀಗಾಗಿ ಹೆಚ್ಚು ಗ್ರಾಹಕರಿಗೆ ಗೃಹ ಜ್ಯೋತಿ ಯೋಜನೆ ಪ್ರಯೋಜನ ಸಿಗದಂತಾಗಿದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ಎಲ್ಲ ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೂ ಇದು ಒಂದು ಹೊಸ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಸರ್ಕಾರ ನಿಗದಿ ಮಾಡಿರುವ ಮಾನದಂಡಗಳು ಬಿ ಪಿ ಎಲ್ ಕಾರ್ಡ್ ಪಡೆಯೋದಕ್ಕೆ ಯಾರೆಲ್ಲ ಮಾನದಂಡಗಳನ್ನ ಬ್ರೇಕ್ ಮಾಡಿದ್ದಾರೆ ಅವರಿಗೆಲ್ಲ ಕೂಡ ಎ ಪಿ ಎಲ್ ಕಾರ್ಡ್. ಮತ್ತೆ ಇಷ್ಟು ವರ್ಷ ಸರ್ಕಾರಕ್ಕೆ ಸುಳ್ಳು ದಾಖಲೆ ಕೊಟ್ಟು ಸರ್ಕಾರದ ಕಡೆಯಿಂದ ಉಚಿತವಾಗಿ ಪಡಿತರ ಪಡೆದುಕೊಂಡಿದ್ರಲ್ಲ, ಅಂತವರಿಗೂ ಕೂಡ ಈಗ ಸರ್ಕಾರ ನೋಟಿಸ್ ಕೊಡಲು ಮುಂದಾಗಿದೆ. ಅಂದ್ರೆ ಅನರ್ಹರಿಗೆ, ಶಂಕಿತರಿಗೆ, ಯಾರ್ದು B P L card A P L card ಆಗಿದೆ ನೋಡಿ, ಅಂತವರಿಗೆ ಇಲ್ಲಿ ಬೇಟೆಯನ್ನ ಮಾಡಲು ಸರ್ಕಾರ ನಿರ್ಧಾರ ಮಾಡಿದೆ. ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳ ವಿರುದ್ಧ ಈಗ ಬೇಟೆ ಆರಂಭವಾಗಿದೆ. ಗ್ರಾಹಕರಿಗೆ ನೋಟಿಸ್ ಕೊಡಲಾಗ್ತಾ ಇದೆ. ಉತ್ತರ ಕೊಡಬೇಕು ಅಂದ್ರೆ ಸಮಜಾಯಿಷಿ ಉತ್ತರವನ್ನ ಕೊಡಬೇಕು. ಸುಳ್ಳು ದಾಖಲೆ ಕೊಟ್ಟು, ನಕಲಿ ದಾಖಲೆ ಕೊಟ್ಟು ಬಿ ಪಿ ಎಲ್ ಕಾರ್ಡ್ ಪಡೆದುಕೊಂಡವರಿಗೆ ಸರ್ಕಾರ ಇಲ್ಲಿ ನೋಟಿಸ್ ಕೊಡ್ತಾ ಇದೆ. ಯಾರೆಲ್ಲ ಆ ಒಂದು ನೋಟಿಸ್ಗೆ ಉತ್ತರ ಕೊಡೋದಿಲ್ಲ ಮೂರು ದಿನದ ಒಳಗಡೆ, ಅಂತವರ ವಿರುದ್ಧ ಕ್ರ- ಕ್ರಮ ತೆಗೆದುಕೊಂಡು ದುಡ್ಡು ಕೂಡ ವಸೂಲಿ ಮಾಡೋದಾಗಿ ಇಲ್ಲಿ ಹೇಳಲಾಗಿದೆ. ಅಂದರೆ ಶಂಕಾಸ್ಪದ ಎನ್ನುವ ಕಾರಣಕ್ಕೆ ಈಗಾಗಲೇ ಹನ್ನೆರಡು ಲಕ್ಷ ಬಿ ಪಿ ಎಲ್ ಕಾರ್ಡುಗಳನ್ನ ಆ, ಗುರುತು ಮಾಡಿದ ರಾಜ್ಯದ ಆಹಾರ ಇಲಾಖೆ ಇದೀಗ ಮಾನದಂಡ ಉಲ್ಲಂಘಿಸಿ ಪಡೆದ ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳಿಗೆ ಆಹಾರ ಇಲಾಖೆ.
ಕಾರಣ ಕೇಳಿ ನೋಟಿಸ್ ಕೊಟ್ಟಿದೆ. ನೋಟಿಸ್ ತಲುಪಿದ ಮೂರು ದಿನ ಒಳಗಡೆ ಅಗತ್ಯ ದಾಖಲೆಗಳೊಂದಿಗೆ ಲಿಖಿತ ಸಮಜಾಯಿಷಿ ನೀಡಬೇಕಂತ ಸೂಚನೆ ಕೊಟ್ಟಿದೆ. ಒಂದು ವೇಳೆ ಸಮರ್ಪಕ ಸಮಜಾಯಿಷಿ ಉತ್ತರವನ್ನ ಕೊಡದೆ ಹೋದ್ರೆ ಕಾನೂನು ಕ್ರಮದ ಜೊತೆಗೆ ದುರುಪಯೋಗ ಪಡಿಸಿಕೊಂಡಿದ್ದ ಪಡಿತರ ಬಾಬ್ತಿನ ಪ್ರಮಾಣ ಮುಕ್ತ ಮಾರುಕಟ್ಟೆ ದರದಲ್ಲಿ ಲೆಕ್ಕ ಹಾಕಿ ದುಡ್ಡು ವಸೂಲಿ ಮಾಡೋದಾಗಿ ಇಲಾಖೆ ಅನರ್ಹ ಫಲಾನುಭವಿಗಳಿಗೆ ಎಚ್ಚರಿಕೆ ಕೊಟ್ಟಿದೆ. ಒಂದು ವೇಳೆ ಉತ್ತರ ಕೊಡದೆ ಹೋದ್ರೆ ಅವರು ಪಡೆದುಕೊಂಡಿರುವ ಒಂದು ಪಡಿತರದ ಮುಕ್ತ ಮಾರುಕಟ್ಟೆಯಲ್ಲಿ ಬೆಲೆ ಎಷ್ಟಿದೆ ನೋಡಿ, ಆ ಒಂದು ಬೆಲೆ ಲೆಕ್ಕ ಹಾಕಿ ಅಷ್ಟು ಹಣವನ್ನ ವಸೂಲಿಯನ್ನ ಮಾಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ವಾರ್ಷಿಕ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹೆಚ್ಚಿನ ಒಂದು ಆದಾಯ ಇದ್ದವರ B P L card A P L card ಆಗ್ತಾ ಇದೆ. ಸ್ವಂತ ಕಾರು ಮತ್ತೆ ನಗರ ಪ್ರದೇಶಗಳಲ್ಲಿ ಒಂದು ಸಾವಿರ ಚದರ ಅಡಿಗಿಂತ ವಿಸ್ತೀರ್ಣವಾದ ಪಕ್ಕಾ ಮನೆ ಇದ್ರೆ ಅಂತವರ ಕಾರ್ಡು ಕೂಡ B P L to A P L ಆಗ್ತಾ ಇದೆ. ಆದಾಯ ತೆರಿಗೆ ಪಾವತಿದಾರರು ಏಳು ಪಾಯಿಂಟ್ ಐದು ಎಕರೆಗಿಂತ ಹೆಚ್ಚಿನ ಭೂಮಿ ಹೊಂದಿರುವವರಿಗೆ ಬಿ ಪಿ ಎಲ್ ಕಾರ್ಡ್ ಇಲ್ಲ, ಅವರಿಗೆ ಎ ಪಿ ಎಲ್ ಕಾರ್ಡ್ ಅಂತ ಸರ್ಕಾರ ಮಾನದಂಡ ರೂಪಿಸಿದೆ ವೀಕ್ಷಕರೇ. ಇದು ಕೇಂದ್ರ ಸರ್ಕಾರದ ನಿಯಮ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನೊಂದು ಕಡೆಗೆ ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ ಕರ್ನಾಟಕದಲ್ಲಿ ಈಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕೂಡ ಶುರುವಾಗಿದೆ. ಕರ್ನಾಟಕದಲ್ಲಿ ಈ ಒಂದು ಸಮೀಕ್ಷೆಗೆ ಹೈಕೋರ್ಟ್ ಸದ್ಯಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಹೌದು, ಕರ್ನಾಟಕ ಸರ್ಕಾರ ನಡೆಸ್ತಾ ಇರೋ ಈ ಒಂದು ಸಮೀಕ್ಷೆಗೆ ಮಧ್ಯಂತರ ತಡೆ ನೀಡಲು ಕರ್ನಾಟಕ ಹೈಕೋರ್ಟ್ ನಿರಾಕರಿಸಿದೆ. ಅಂದ್ರೆ ಇದಕ್ಕೆ ನಾವು ತಡೆಯೊಡ್ಡಲ್ಲ ಅಂತ ಇಲ್ಲಿ ಹೈಕೋರ್ಟ್ ಸ್ಪಷ್ಟವಾಗಿ ಹೇಳಿರೋದ್ರಿಂದ ರಾಜ್ಯ ಸರ್ಕಾರಕ್ಕೆ ಇದು ಭರ್ಜರಿ ಜಯ ಅಂತಾನೆ ಹೇಳ್ಬೋದು. ಈ ಒಂದು ಜಾತಿ ಗಣತಿ ಸಾಮಾಜಿಕ ಮತ್ತು ಸಮೀಕ್ಷೆ ಪ್ರಶ್ನೆ ಮಾಡಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯ ಒಕ್ಕಲಿಗರ ಸಂಘ ಸಲ್ಲಿಸಿರುವ ಪಿಐಎಲ್ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ವಿಚಾರಣೆ ನಡೆಸಿದೆ. ಇದೇ ವೇಳೆ ನ್ಯಾಯಪೀಠ ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ಒತ್ತಡ ಹಾಕುವಂತಿಲ್ಲ, ಉತ್ತರ ಕೊಡ್ಲೇಬೇಕು ಅಂತ ಇಲ್ಲಿ ಸಮೀಕ್ಷೆ ಮಾಡುವ ಶಿಕ್ಷಕರು ಒತ್ತಾಯ ಮಾಡುವಂತಿಲ್ಲ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳಿರುವಂತದ್ದು. ಮತ್ತೆ ಇದರ ಬಗ್ಗೆ ಜನತೆಯಲ್ಲಿ ಜಾಗೃತಿ ಮೂಡಿಸಬೇಕು, ದತ್ತಾಂಶ ಪಡೆದಿರುವುದನ್ನ ಸರ್ಕಾರ ಹೊರತುಪಡಿಸಿ ಬೇರೆ ಯಾರಿಗೂ ಕೂಡ ಲಭ್ಯವಾಗಬಾರದು ಅಂತ ಇಲ್ಲಿ ಮುಖ್ಯವಾಗಿ ಒಂದು ಸರ್ಕಾರಕ್ಕೆ ಇಲ್ಲಿ ಒಂದು ಆ, ಒಂದು ರೂಲ್ಸ್ ಅನ್ನ ಇಲ್ಲಿ ಹೈಕೋರ್ಟ್ ಮಾಡಿರುವಂತದ್ದು. ಮತ್ತೆ ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಏಳನೇ ತಾರೀಕಿನವರೆಗೂ ನಿಮ್ಮ ಮನೆಗೆ ಶಿಕ್ಷಕರು ಬರ್ತಾರೆ, ಅರವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಒಂದು ಅರವತ್ತು ಪ್ರಶ್ನೆಗಳಿಗೆ ಉತ್ತರ ನೀವು ಕೊಡಬಹುದು. ಅಂದ್ರೆ ಇದು ಯಾವುದೇ ಕಾರಣಕ್ಕೂ ಇದು ಇದು ಕಡ್ಡಾಯವಲ್ಲ ಅಂತ ಇಲ್ಲಿ ಖುದ್ದು ಸರ್ಕಾರ ಹೈಕೋರ್ಟ್ಗೆ ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು ವೀಕ್ಷಕರೇ. ಇದು ಕೂಡ ನಿಮಗೆ ಗೊತ್ತಿರಲಿ. ಎದಕ್ಕಂದ್ರೆ ಇದು ಆ ದಸರಾ ಸಮಯದಲ್ಲಿ ಎದಕ್ಕೆ ಮಾಡ್ತಾ ಇದ್ದಾರೆ ಅಂದ್ರೆ ಶಿಕ್ಷಕರು ಈ ಬಾರಿ ಫ್ರೀ ಇದ್ದಾರೆ. ಏಳನೇ ತಾರೀಕಿನವರೆಗೂ ಸ್ವಲ್ಪ ರಜೆ ಇರೋದ್ರಿಂದ ಸರ್ಕಾರ ಏಳನೇ ತಾರೀಕಿನವರೆಗೂ ಇಪ್ಪತ್ತೆರಡರಿಂದ ಏಳನೇ ತಾರೀಕಿನವರೆಗೂ ಆ ಶಿಕ್ಷಕರು ಮನೆ ಮನೆಗೆ ಭೇಟಿ ಕೊಟ್ಟು ಅರವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಇದರಲ್ಲಿ ನೀವು ನಿಮ್ಮ ಜಾತಿ ಯಾವುದು, ಉಪಜಾತಿ ಯಾವುದು ಅದನ್ನು ಕೂಡ ಕೇಳ್ತಾರೆ. ರೇಷನ್ ಕಾರ್ಡ್ ಬಗ್ಗೆ ಕೇಳ್ತಾರೆ, ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇದೆಯೋ ಇಲ್ವೋ ಅದರ ಬಗ್ಗೆ ಕೇಳ್ತಾರೆ. ಮನೆಯ ಮುಖ್ಯಸ್ಥರ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ಮನೆಯಲ್ಲಿ ಮಕ್ಕಳು ಎಷ್ಟಿದ್ದಾರೆ, ಮತ್ತೆ ಏನೆಲ್ಲ ಕೆಲಸ ಮಾಡ್ತಾರೆ, ಯಾರೆಲ್ಲ ಉದ್ಯೋಗ ಮಾಡ್ತಾರೆ, ಯಾರೆಲ್ಲ ಕೃಷಿ ಮಾಡ್ತಾರೆ, ರೈತರು ಎಷ್ಟಿದ್ದಾರೆ ಎಲ್ಲ ಕೂಡ ಡೀಟೇಲ್ ಆಗಿ ಕೇಳ್ತಾರೆ. ಮತ್ತೆ ವೀಕ್ಷಕರೇ, ಈ ಒಂದು ಭಾಗಗಳಲ್ಲಂತೂ ಹೆಚ್ಚು ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಈಗ ಮಾಹಿತಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಯಾವ ಒಂದು ಜಿಲ್ಲೆಗಳಲ್ಲಿ ಹೆಚ್ಚು ಮಳೆ ಆಗುತ್ತೆ ಅಂತ ನೀವು ಕೇಳೋದಾದ್ರೆ ಉತ್ತರ ಕರ್ನಾಟಕದ ಒಳನಾಡಿನ ಭಾಗಗಳಲ್ಲಿ ಹೆಚ್ಚು ಮಳೆ ಆಗ್ತಾ ಇದೆ. ಅಂದ್ರೆ ಈ ಬಾರಿ ವಿಜಯಪುರ, ಕಲಬುರಗಿ, ಬೀದರು ಈ ಭಾಗಗಳಲ್ಲಂತೂ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೂ ಭರ್ಜರಿ ಮಳೆ ಸುರಿಯಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆ ಹೇಳಿರುವಂತದ್ದು. ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಬೇಗನೆ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೂ ರಾಯಚೂರು, ಬಾಗಲಕೋಟೆ, ಹಾವೇರಿ, ಹಾಸನ, ಕೊಡಗು ಈ ಭಾಗದಲ್ಲೂ ಕೂಡ ಹೆಚ್ಚು ಮಳೆ ಸುರಿಯಲಿದೆ. ಯೆಲ್ಲೋ ಅಲರ್ಟ್ ಇಲ್ಲಿ ನೀಡಲಾಗಿದೆ. ಇನ್ನು ಬೆಂಗಳೂರು, ಮೈಸೂರು, ತುಮಕೂರು, ಮಂಡ್ಯ, ಹಾಸನ, ದಕ್ಷಿಣ ಕರ್ನಾಟಕ ಭಾಗಗಳಲ್ಲಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಮತ್ತು ಉಡುಪಿ, ಕೊಡಗು ಈ ಭಾಗದಲ್ಲೂ ಕೂಡ ಹೆಚ್ಚು ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿರುವಂತದ್ದು. ಬನ್ನಿ ವೀಕ್ಷಕರೇ, ಈಗ ಬಂಗಾರದ ಬೆಲೆ ಇಳಿಕೆ ಆಗಿದೆ ಅಂತ ನಾವೇನ್ ಹೇಳಿದ್ವಲ್ಲ, ಹೌದು, ಬಂಗಾರದ ಬೆಲೆ ತುಂಬಾ ದಿನದ ಬಳಿಕ ಇಲ್ಲಿ ಇಳಿಕೆಯನ್ನ ಕಂಡಿರುವಂತದ್ದು. ಎಷ್ಟು ಇಳಿಕೆ ಆಗಿದೆ ಅಂದ್ರೆ ಹತ್ತು ಗ್ರಾಂ ಮೇಲೆ ಒಂಬೈನೂರ ಮೂವತ್ತೈದು ರೂಪಾಯಿಯಷ್ಟು ಬಂಗಾರದ ಬೆಲೆಯಲ್ಲಿ ಇಲ್ಲಿ ಇಳಿಕೆ ಕಂಡಿರುವಂತದ್ದು. ಅಂದ್ರೆ ಪ್ರತಿದಿನ ಒಂದ್ ಸಾವಿರ, ಎರಡ್ ಸಾವಿರ, ಒಂದ್ ಸಾವಿರ, ಎರಡ್ ಸಾವಿರ ಏರಿಕೆ ಆಗ್ತಾ ಆಗ್ತಾ ಈಗ ಬಂಗಾರ ದರ ಹತ್ತು ಗ್ರಾಮ್ಗೆ ಒಂದು ಲಕ್ಷ ಹದಿನಾಲ್ಕು ಸಾವಿರದ ಐದ್ನೂರು ರೂಪಾಯಿ. ಇದಕ್ಕೆ ನೀವು ಮೂರು percent G S T add ಮಾಡಿದರೆ ಒಂದು ಲಕ್ಷ ಹದಿನೆಂಟು ಸಾವಿರದ ಐದ್ನೂರು ರೂಪಾಯಿವರೆಗೂ ಆಗ್ತಾ ಇದೆ. ಇನ್ನು ಬೆಳ್ಳಿ ದರ ಒಂದು ಕೆಜಿಗೆ ಒಂದು ಲಕ್ಷ ನಲವತ್ತೆರಡು ಸಾವಿರದ ಆರ್ನೂರು ರೂಪಾಯಿ ಆಗಿರುವಂತದ್ದು ವೀಕ್ಷಕರೇ. ಬೆಳ್ಳಿ ದರವು ಕೂಡ ಇಲ್ಲಿ ಭರ್ಜರಿ ಏರಿಕೆ ಆಗಿದೆ. ಬಂಗಾರದ ಬೆಲೆ ಮಾತ್ರ ಒಂದು ದಿನ ಇಳಿಕೆ ಆಗಿದೆ ವೀಕ್ಷಕರೇ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟವಾದ್ರೆ ವಿಡಿಯೋಗೆ ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸ್ ಓಪನ್ ಇದೆ. ನಿಮ್ಮ ಅನಿಸಿಕೆ ಏನೇ ಇದ್ರೂ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.